ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿ ಮದೀನಾ ಮಸೀದಿ ಹಾಗೂ ಜಮಾತೆ ಇಸ್ಲಾಮಿ ಹಿಂದ್ ಸಂಯುಕ್ತ ಆಶ್ರಯದಲ್ಲಿ ಸಾರ್ವಜನಿಕ ಮಸ್ಜಿದ್ ದರ್ಶನ ಕಾರ್ಯಕ್ರಮವನ್ನು ಇಂದು ಚಾಮರಾಜನಗರದ ಮದೀನಾ ಮಸೀದಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ ಅವರು ಮಾತನಾಡಿದರು.
ಗ್ರೇಟ್ ಎಕ್ಸಾಂಪಲ್ ಆಗಿದೆ ಅಂತ ನಾನು ಹೇಳಕ್ ಬಯಸ್ತೀನಿ. ನಾನು ಹಾಗೆ ಮಸೀದಿಯಲ್ಲಿ ಸಾರ್ವಜನಿಕವಾಗಿ ದೊಡ್ಡ ದೊಡ್ಡ ಒಂದಷ್ಟು ವ್ಯಕ್ತಿಗಳನ್ನ ನಾವು ಕರೆಸಿ ಇಲ್ಲಿ ಒಂದು ಪ್ರೋ- ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಹಾಜರಿರುವಂತ, ಸಾನ್ನಿಧ್ಯ ವಹಿಸಿರುವಂತ ನಮ್ಮ ಶ್ರೀ ಶ್ರೀ ಸರ್.
ನಾನು ಅಂದ್ಕೊಂಡಿದ್ದೀನಿ. ನೀವು ಹೇಳಿದಾಗೆ ಏನೋ ಆಯುಧಗಳನ್ನ ಇಟ್ಕೊಂಡಿರ್ತಾರೆ, ಬೇರೆ ಬೇರೆ ಥರ ಇಟ್ಕೊಂಡು ಒಂದು ಇದನ್ನು ದೇವಸ್ಥಾನವನ್ನು ಮರೆತು ಇದನ್ನೊಂದು ಭಯೋತ್ಪಾದಕರ ಒಂದು ಸ್ಥಾನ ಅಂತ ಒಂದು ಬಿಂಬಿಸ್ತದ್ದು ಇವತ್ತು ನಡೆಸ್ತಾ ಇದೆ. ಇದು ಒಂದು ಸಂತಸದ ವಿಚಾರ. ಯಾಕಂದ್ರೆ ಬಹುಶಃ ನಮ್ಮಲ್ಲಿ ಇಡೀ ರಾಜ್ಯದಲ್ಲಿ ಅನೇಕ ಘಟನೆಗಳು ಆಗಿದ್ದನ್ನು ನಾವು ನೋಡಿದ್ದೀವಿ ಸುಮಾರು ಒಂದೆರಡು ವರ್ಷದ ಹಿಂದೆ. ಆದ್ರೆ ನಮ್ಮ ಚಾಮರಾಜನಗರ ಶಾಂತಿಯ ತೋಟವಾಗಿ ಇತ್ತು. ನಾವೆಲ್ಲರೂ ಒಂದೇ ರೀತಿಯಿಂದ ಅಣ್ಣ ತಮ್ಮಂದಿರ ಭಾವನೆಯಿಂದ ನಾವು ಬೆರ್ತಿದ್ವಿ. ಇದು ನಾನು ಆಗಾಗ ಹೇಳ್ತಾ ಇದ್ದೀನಿ, ನಾನು ಚಾಮರಾಜನಗರ ಯಾವತ್ತು ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲವನ್ನು ನಾವೆಲ್ಲ ಮನುಷ್ಯರು, ನಾವೆಲ್ಲ ಒಂದೇ. ಯಾಕಂದ್ರೆ ನಾವು ನಡೆದಾಡ್ತಕ್ಕಂಥ ಭೂಮಿನೂ ಒಂದೇ, ನಾವು ಕುಡಿತಕ್ಕಂಥ ನೀರು ಒಂದೇ, ನಾವು ಸೇವನೆ ಮಾಡ್ತಕ್ಕಂಥ ಗಾಳಿ ಒಂದೇ, ಎಲ್ಲವೂ ನಾವು ಒಂದೇ, ನಮ್ಮಲ್ಲಿರ್ತಕ್ಕಂಥ ರಕ್ತ ಎಲ್ಲವೂ ಒಂದೇ. ಇಷ್ಟೆಲ್ಲ ಇದ್ದಾಗಲೂ ನಾವು ಮನುಷ್ಯತ್ವನೇ ಮರೆತು ಬೇರೆ ಬೇರೆ ಅಮಾಯಕರಲ್ಲಿ ಆಗ್ತಕ್ಕಂಥದ್ದನ್ನು ಪ್ರಚೋದನೆ ಮಾಡ್ತಕ್ಕಂಥದ್ದು ಏನಿದೆ ಇದು ತೊಡೆದಾಕಂಥದ್ದು ಆಗಬೇಕು. ಇಂತಹ ಒಂದು ಇದು ಮಹತ್ವದ ಕಾರ್ಯಕ್ರಮ ಇದಾಗಿದೆ ಅಂತ ಭಾವಿಸ್ತಾ ಬಹುಶಃ ಈ ಕಾರ್ಯಕ್ರಮ ಆಯೋಜಿಸಿದಂಥವ್ರಿಗೆ ನಾನು ಈ ಭಾಗದ ಶಾಸಕನಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂದೆ ಮತ್ತೆ ಮತ್ತೆ ಇಂತಹ ಕಾರ್ಯಕ್ರಮಗಳಾಗಿ ಯಾರು ಕಿಡಿಗೇಡಿಗಳು ಪ್ರಚೋದನೆ ಇದ್ದರೆ ಅವರನ್ನು ಮನಸ್ಸನ್ನು ಬದಲಾಯಿಸುವಣೆ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಕಾರ್ಯಕ್ರಮ ನಾಂದಿಯಾಗಲಿ ಅಂತ ಆಶಿಸಿ ತಮ್ಮೆಲ್ಲರೂ ಮುಗಿಸಿ ಮತ್ತು ನಮಸ್ಕಾರ.